ಮೂಗಿಯಾಗಿ ಸಮಾಜದಲ್ಲಿ ಒಂದು ಹೆಣ್ಣು ಮಗುವಾಗಿ ಅದೊಂದು ಹೃದಯ ವಿದ್ರಾವಕವಾಗಿರುವಂಥ ಸನ್ನಿವೇಶ. ನೋಡ್ತಾ ಇದ್ದರೆ ಕಣ್ಣಲ್ಲಿ ನಮಗೆ ನೀರು ಬರ್ತದೆ. ಅಂಥ ಒಂದು ಮನಸ್ಸನ್ನು ಕರಗಿಸುವಂತಹ, ನಮ್ಮನ್ನೆಲ್ಲ ಒಂದು ಯಾವುದೋ ಒಂದು ಲೋಕಕ್ಕೆ ಕೊಂಡೊಯ್ಯುವಂತಹ, ನಮ್ಮ ಮನಸ್ಸಿನೊಳಗೆ ಅಂತಹ ಒಂದು ಒಳ್ಳೆಯ ಭಾವನೆಯನ್ನು ಉಂಟು ಮಾಡುವಂತಹ ಒಂದು ಪ್ರಭಾವ ಈ ಸಿನಿಮಾದ ಮೂಲಕ ಆಗುವಂತಹದ್ದು. ಹೆಣ್ಣು ಬೇರೆ ಅಲ್ಲ, ಗಂಡು ಬೇರೆ ಅಲ್ಲ. ಇವತ್ತು ಸಿನಿಮಾಗಳು ಜನಗಳ ಮನಸ್ಸನ್ನು ಹೆಚ್ಚು ಸೂರೆಗೊಳ್ತಾ ಇದ್ದಾವೆ. ಅನೇಕರು ಅನೇಕ ವಿಧವಾದಂತಹ ಸಿನಿಮಾಗಳನ್ನು ತೆಗೆದು ಪ್ರಸಿದ್ಧರಾಗ್ತಾ ಇದ್ದಾರೆ. ಸಿನಿಮಾ ಒಂದು ಪ್ರಪಂಚ ಅಂತಲೇ ಕರೀತಾ ಇದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಹೆಚ್ಚಿನದಾಗಿ ಸಿನಿಮಾ ಅಂದರೆ ಮನರಂಜನೆ ಅನ್ನುವಂಥ ಭಾವನೆ ಜಾಸ್ತಿ ಇದೆ. ಆದರೆ ಇವತ್ತಿನ ದಿನಮಾನಗಳಿಗೆ ಅತ್ಯಂತ ಅಗತ್ಯವಾಗಿರುವ ಒಂದು ತತ್ವವನ್ನು ಇಟ್ಟುಕೊಂಡು ಶ್ರೀ ರಮೇಶ್ ಅವರು ಡಿಲೈಟ್ ಸಿನೆ ಕಂಬೈನ್ಸ್ ವತಿಯಿಂದ ಒಂದು ವಿಶೇಷವಾದಂಥ ಸಿನಿಮಾವನ್ನು ತೆಗೆದಿದ್ದಾರೆ. ಇದರ ಹೆಸರು ಹ್ಯಾಶ್ಟ್ಯಾಗ್ ನಾನು ಇವಳ ಅಭಿಮಾನಿ ಅಂತ. ಒಂದು ಹೆಣ್ಣು ಮಗುವಿನ ಜೀವನ, ಒಂದು ಮೂಗಿಯ ಜೀವನ, ಮತ್ತೊಂದು ತನ್ನ ಸಾಧನೆಯ ಜೀವನ, ಎಲ್ಲವನ್ನು ಒಳಗೊಂಡಂತೆ ಒಬ್ಬ ಮಗು, ಹೆಣ್ಣು ಮಗು ಹುಟ್ಟಿದಾಗ ಮನೆಯ ವಾತಾವರಣ ಹೇಗಿರ್ತದೆ, ಮನೆಯವರ ಒಂದು ರೀತಿಯ ಅವರ ಮಕ್ಕಳ ಮೇಲೆ, ಹೆಣ್ಣು ಮಗುವಿನ ಮೇಲೆ ಭಾವನೆ ಹೇಗಿರ್ತದೆ ಅನ್ನೋದನ್ನು ತೆಗೆದುಕೊಂಡು, ಅದರ ಜೊತೆಗೆ ಅದು ಹೆಣ್ಣು ಜೊತೆಗೆ ಆ ಹೆಣ್ಣು ಮಗು ಮೂಗಿ ಅಂತ ಗೊತ್ತಾದ ಮೇಲೆ ಇಂತಹ ಪರಿಸ್ಥಿತಿ ಉಂಟಾಗ್ತದೆ. ಆನಂತರದ ಪರಿಣಾಮಗಳೇನೇನಾಗ್ತವೆ, ತಾಯಿಯಾದಂತಹವಳು ತನ್ನ ಕರುಳಿನ ಕುಡಿ ಅಂತ ಭಾವಿಸಿ ಆ ಮಗುವನ್ನು ಸಾಕಿ ಸಲಹಿ ನಾಲ್ಕು ಅಕ್ಷರಗಳನ್ನು ಕಲಿಸಿ ಅದನ್ನೊಬ್ಬ ವಿದ್ಯಾವಂತೆಯನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾಳೆ. ಅದೊಂದು ಹೃದಯ ವಿದ್ರಾವಕವಾಗಿರುವಂಥ ಸನ್ನಿವೇಶ. ಹೀಗೆ ಬದುಕಿನೊಳಗೆ ಬಂದಂತಹ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಮೂಗಿಯಾಗಿ ಸಮಾಜದಲ್ಲಿ ಒಂದು ಹೆಣ್ಣು ಮಗುವಾಗಿ ಹೇಗೆ ಸಾಧನೆಯನ್ನು ಮಾಡಿ ಬದುಕನ್ನು ಹಸನು ಮಾಡಿಕೊಳ್ಬೋದು, ಸಮಾಜಕ್ಕೊಂದು ಮಾರ್ಗದರ್ಶನವನ್ನು ಮಾಡ್ಬೋದು ಅನ್ನುವಂತಹ ವಿಚಾರಗಳನ್ನು ಇಟ್ಟುಕೊಂಡು ಶ್ರೀ ಎಸ್.ಟಿ. ರಮೇಶ್ರವರು ಈ ಒಂದು ಹ್ಯಾಶ್ಟ್ಯಾಗ್ ನಾನು ಇವಳ ಅಭಿಮಾನಿ ಅನ್ನುವಂಥ ಹೆಸರನ್ನು ಇಟ್ಟು ಈ ಸಿನಿಮಾವನ್ನು ತೆಗೆದಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ನೋಡ್ತಾ ಇದ್ದರೆ ಕಣ್ಣಲ್ಲಿ ನಮಗೆ ನೀರು ಬರ್ತದೆ. ಅಂಥ ಒಂದು ಮನಸ್ಸನ್ನು ಕರಗಿಸುವಂತಹ, ನಮ್ಮನ್ನೆಲ್ಲ ಒಂದು ಯಾವುದೋ ಒಂದು ಲೋಕಕ್ಕೆ ಕೊಂಡೊಯ್ಯುವಂತಹ, ನಮ್ಮ ಮನಸ್ಸಿನೊಳಗೆ ಅಂತಹ ಒಂದು ಒಳ್ಳೆಯ ಭಾವನೆಯನ್ನು ಉಂಟು ಮಾಡುವಂತಹ ಒಂದು ಪ್ರಭಾವ ಈ ಸಿನಿಮಾದ ಮೂಲಕ ಆಗುವಂತಹದ್ದು. ಅದರ ಜೊತೆಗೆ ಈಗಾಗಲೇ ಸಿನಿಮಾ ದಾದಾ ಸಾಹೇಬ್ ಫಾಲ್ಕೆ ಅಲ್ಲಿ ಒಂದು ಸರ್ಟಿಫಿಕೇಟನ್ನು ಕೂಡ ಈ ಸಿನಿಮಾ ಪಡ್ಕೊಂಡಿದೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ಉತ್ತಮವಾದಂತಹ ಸಿನಿಮಾ ಅಂತೇಳಿ ಇದು ಹೆಸರನ್ನು ಪಡ್ಕೊಳ್ತಾ ಇರುವಂಥದ್ದು. ಆದ್ದರಿಂದ ಇದೊಂದು ಉತ್ತಮ ತತ್ವ ಪ್ರಧಾನವಾದ, ನೀತಿ ಪ್ರಧಾನವಾದ, ಸಮಾಜಕ್ಕೆ ಅತ್ಯಂತ ಅಗತ್ಯವಾಗಿರುವಂತಹ ವಿಚಾರಗಳನ್ನು ಇಟ್ಕೊಂಡು ಈ ಒಂದು ಹ್ಯಾಶ್ಟ್ಯಾಗ್ ನಾನು ಇವಳ ಅಭಿಮಾನಿ ಅನ್ನುವಂಥದ್ದನ್ನು ತೆಗೆದಿರುವಂಥದ್ದು ಅತ್ಯಂತ ಸಂತೋಷಪ್ರದವಾಗಿರುವಂಥ ಸಂಗತಿ. ಅದನ್ನು ಕೂಡ ಇವತ್ತಿನ ದಿನಗಳಲ್ಲಿ ಆಧುನಿಕವಾಗಿ ಬೆಳೆದಾಗೆಲ್ಲ ಹೆಣ್ಣು ಮಕ್ಕಳ ಬಗ್ಗೆ ನಾವು ಯಾವ ಭಾವನೆ ಇಟ್ಕೊಂಡಿದ್ದೇವೆ. ಹಿಂದೆ ಒಂದು ಕಾಲ ಇತ್ತು, ಹೆಣ್ಣು ಗಂಡು ಯಾವ ಭೇದ ಭಾವ ಇಲ್ಲ ಅಂತೇಳಿ. ಅದು ಬರ್ತಾ ಬರ್ತಾ ಈಗ ಆಧುನಿಕ ಕಾಲದೊಳಗೆ ಹೆಣ್ಣು ಹುಟ್ಟಿದ್ರೆ ಏನೋ ಭಾರ, ಗಂಡು ಮಕ್ಕಳೇ ಬೇಕು ಅನ್ನುವಂಥ ಭಾವನೆ, ಅದ್ರ ಜೊತೆಗೆ ಗಂಡು ಮಕ್ಕಳು ಹುಟ್ಟಿದ್ರೆ ಮುಕ್ತಿ, ಇವೆಲ್ಲ ಮೂಢ ಭಾವನೆಗಳು ಜಾಸ್ತಿ ಆಗ್ತಾ ಇರುವಂಥ ಸನ್ನಿವೇಶದಲ್ಲಿ ಹೆಣ್ಣು ಮಗು ಕೂಡ ಗಂಡು ಮಗುವಿನಷ್ಟೇ ಶಕ್ತಿ ಸಂಪನ್ನವಾಗಿರುವಂಥದ್ದು, ಸ್ಥಾನಮಾನವನ್ನುಳ್ಳಂಥದ್ದು. ಹೆಣ್ಣು ಬೇರೆ ಅಲ್ಲ, ಗಂಡು ಬೇರೆ ಅಲ್ಲ. ಅದನ್ನು ಶರಣರು ಭಾಳ ಹಿಂದೆಯೇ ಹೇಳಿರುವಂತಹವರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ಕಾರ ಪ್ರಸಿದ್ಧ ಮಲ್ಲಿಕಾರ್ಜುನ ಅಂತ ಒಂದು ಕಡೆ ಹೇಳಿದರೆ, ಇನ್ನೊಂದು ಕಡೆ ಹೇಳ್ತಾರೆ ನಡುವ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ ನಿರ್ಣಯವನ್ನು ಮಾಡಿರುವಂತಹ ಅವರು. ದೇಹದ ಸ್ವರೂಪದಲ್ಲಿ ಬದಲಾವಣೆ ಇರ್ಬೋದು, ಆದರೆ ಆತ್ಮಸ್ವರೂಪವಾಗಿ ಹೆಣ್ಣು ಗಂಡು ಅನ್ನುವಂಥ ಭೇದ ಭಾವ ಇಲ್ಲ, ಎಲ್ಲರೂ ಸಮಾನ ಅನ್ನುವಂಥ ಭಾವನೆ ಇರಬೇಕು. ಇವತ್ತಂತಹ ಒಂದು ತತ್ವವನ್ನು, ನೀತಿಯನ್ನು ಸಮಾಜಕ್ಕೆ ಪ್ರಚುರಪಡಿಸುವಂತಹ ಕೆಲಸ. ಜೊತೆಗೆ ಒಬ್ಬ ಮೂಗಿಯಾಗಿ ಹುಟ್ಟಿದ್ರೂ ಕೂಡ ಮೂಕ ಆಗಿ ಈ ಸಮಾಜದಲ್ಲಿಗೆ ಹೇಗೆ ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೂ ಕೂಡ ಉದಾಹರಣೆಯಾಗಿರುವಂಥದ್ದು, ಒಂದು ಮಾದರಿಯಾಗಿರುವಂಥದ್ದು, ಒಂದು ಆದರ್ಶವಾಗಿರುವಂಥದ್ದು ಈ ಸಿನಿಮಾ ಅಂತ ಹೇಳ್ತಾ ಇದಕ್ಕೆ ಶ್ರಮಪಟ್ಟಿರುವಂತಹ ರಮೇಶ್ ಅವರನ್ನ ಅಭಿನಂದಿಸಿ, ಈ ಒಂದು ಸಿನಿಮಾ ಎಲ್ಲ ಮಕ್ಕಳು ನೋಡಬೇಕು, ಹಿರಿಯರು ನೋಡಬೇಕು, ಕುಟುಂಬದವರು ನೋಡಬೇಕು. ಅಂದರೆ ಮನೆ ಮಂದಿಯೆಲ್ಲ ಕುಳಿತು ನೋಡುವಂತಹ ಒಂದು ಸಿನಿಮಾ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸ್ತದೆ. ಈ ಸಿನಿಮಾ ಇವತ್ತು ಪ್ರಕಟ ಆಗಿ ಎಲ್ಲರ ಪ್ರೀತಿಯನ್ನು ಗಳಿಸಿಕೊಳ್ಳಿ, ಜನಗಳಿಗೆ ಒಳ್ಳೆಯ ಸಂದೇಶವನ್ನು ಕೊಡಲಿ, ಜನರ ಮನಸ್ಸನ್ನು ವಿಕಾಸಗೊಳಿಸಲಿ, ಕಣ್ಣು ತೆರೆಸಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಈ ಒಂದು ಹ್ಯಾಶ್ಟ್ಯಾಗ್ ನಾನು ಇವಳ ಅಭಿಮಾನಿ ಅನ್ನುವಂಥ ಸಿನಿಮಾಕ್ಕೆ ಶುಭವನ್ನು ಕೋರಿ ಈ ನಿರ್ಮಾಣವನ್ನು ಮಾಡಿರುವಂತಹ ಎಸ್.ಟಿ. ರಮೇಶ್ ಅವರಿಗೆ ನಾನು ಅಭಿನಂದಿಸ್ತಾ ಎರಡು ಮಾತು ಮುಗಿಸ್ತೇನೆ.